ಜಾರಿ ಬಿದ್ದ ಜಾಣ ಪ್ರಶಾಂತ್ ಕಿಶೋರ್. ಕರಣ್ ಥಾಪರ್ ತಮ್ಮ ಸಂದರ್ಶನದಲ್ಲಿ ಚುನಾವಣಾ ರಣತಂತ್ರಗಾರ ಪ್ರಶಾಂತ್ ಕಿಶೋರ್ಗೆ ನೀರು ಕುಡಿಸಿದ ಬೆನ್ನಿಗೆ ಈ ಜಾಣನ ಬಂಡವಾಳ ಕೊನೆಗೂ ಬಯಲಾಗಿದೆ ಅಂತಾನೆ ವಿಶ್ಲೇಷಣೆಗಳು ನಡೀತಾ ಇದೆ. ತಾನೊಬ್ಬ ಮಹಾ ರಣತಂತ್ರಗಾರ, ದೇಶದ ರಾಜಕೀಯದಲ್ಲಿ ತನಗೆ ಗೊತ್ತಿಲ್ಲದ ಪಟ್ಟೇ ಇಲ್ಲ, ತಾನ್ ಕೈ ಜೋಡಿಸಿದ್ರೆ ಸಾಕು ಆ ಪಕ್ಷ ಗೆದ್ದೇ ಬಿಡತ್ತೆ ಅಂತ ನೇರವಾಗಿ ಹೇಳ್ಕೊಳ್ದೇ ಇದ್ರು ಅದೇ ಇಮೇಜ್ ಅನ್ನ ಬಹಳ ಜತನದಿಂದ ಕಾಪಾಡ್ಕೊಂಡು ಬಂದವರು ಪ್ರಶಾಂತ್ ಕಿಶೋರ್. ಈಗ ಅದಕ್ಕೆ ಹೆಚ್ಚುವರಿ ಅನ್ನುವಂತೆ ಚುನಾವಣಾ ಫಲಿತಾಂಶಗಳ ಕುರಿತು ಭವಿಷ್ಯ ಹೇಳೋದನ್ನು ಶುರು ಮಾಡಿದ್ರು. ಅಲ್ಲೂ ತಾನು ಭವಿಷ್ಯ ನುಡಿಯೋನಲ್ಲ ಅಂತ ಹೇಳ್ತಾನೆ, ತಾನು ಹೇಗೆ ಬಹಳ ಕರಾರುವಕ್, ತನ್ನ ಲೆಕ್ಕ ಹೇಗೆ ತಪ್ಪೋದೇ ಇಲ್ಲ ಅನ್ನುವಂತಹ ಇಮೇಜೇ ಕೊನೆಗೂ ಉಳಿಯುವಂತೆ ಅವರು ನೋಡ್ಕೊಂಡು ಬಂದಿದ್ದಾರೆ. ದೇಶದ ಟಿವಿ ಚಾನೆಲ್ಗಳು ಅವ್ರಿಗೆ ಬೇಕಾದ ಹಾಗೇನೆ ಸಹಕರಿಸಿಕೊಂಡು ಅವರೊಬ್ಬ ಪ್ರಚಂಡ ರಣತಂತ್ರಗಾರ ಹಾಗೂ ಜಾಣ ವಿಶ್ಲೇಷಕ ಅಂತಾನೆ ಬಿಂಬಿಸಿವೆ. ಈ ಚುನಾವಣೆಯಲ್ಲಿ ಪ್ರಶಾಂತ್ ಕಿಶೋರ್ ಯಾವುದೇ ರಾಜಕೀಯ ಪಕ್ಷದ ಪರವಾಗಿ ಅಧಿಕೃತವಾಗಿ ಕೆಲಸ ಮಾಡ್ತಿಲ್ಲ. ಸ್ವತಃ ಅವರು ಯಾವುದೇ ರಾಜಕೀಯ ಪಕ್ಷದಲ್ಲಿಲ್ಲ. ಅವರು ಅಧಿಕೃತವಾಗಿ ಚುನಾವಣಾ ಸಮೀಕ್ಷೆ ಮಾಡುವ ಸೆಫಾಲಜಿಸ್ಟ್ ಕೂಡ ಅಲ್ಲ. ಆದ್ರೂ ಒಂದಾದ ಮೇಲೊಂದು ಟಿವಿ ಚಾನೆಲ್ಗೆ ಪ್ರಶಾಂತ್ ಕಿಶೋರ್ ಸಂದರ್ಶನ ಕೊಡ್ತಿದ್ದಾರೆ. ಎಲ್ಲ ಸಂದರ್ಶನಗಳಲ್ಲಿ ಎಲ್ಲ ಚಾನೆಲ್ಗಳು ಕೇಳಿದ್ದು ಅವರು ಹೇಳಿದ್ದು ಒಂದೇ ವಿಚಾರ. ಅದೇನು ಅಂತಂದ್ರೆ, ಈ ಬಾರಿ ಬಿಜೆಪಿಗೆ ಭರ್ಜರಿ ಬಹುಮತ ಬರುತ್ತೆ, ಕಳೆದ ಬಾರಿಗಿಂತ ಒಂದಷ್ಟು ಜಾಸ್ತಿನೇ ಸೀಟ್ ಬರುತ್ತೆ, ಮತ್ತೆ ಮೋದಿ ಸರ್ಕಾರನೇ ಬರೋದು ಅಂತ. ಅಲ್ಲಿಗೆ ಸಂದರ್ಶನ ಮಾಡಿದ ಚಾನೆಲ್ಗಳು ಅದರ ಆಂಕರ್ಗಳು ಫುಲ್ ಖುಷ್. ಆದ್ರೆ ಸಂದರ್ಶನದಲ್ಲಿ ಘಟಾನುಘಟಿಗಳ ಬೆವರಿಳಿಸಿರುವ ಕರಣ್ ಥಾಪರ್ ಅವರ ಜೊತೆ ಕೂರೋಕೆ ಪ್ರಶಾಂತ್ ಕಿಶೋರ್ ಅದ್ ಹೇಗ್ ಒಪ್ಕೊಂಡ್ರು? ಆ ಸಂದರ್ಶನ ಈಗ ಚುನಾವಣಾ ಸೀಸನ್ ನ ಅವರ ಕೊನೆಯ ಸಂದರ್ಶನ ಆಗುವ ಎಲ್ಲ ಸಾಧ್ಯತೆಗಳಿವೆ. ಆ ಸಂದರ್ಶನದಲ್ಲಿ ಅಷ್ಟೊಂದು ವಿಚಲಿತರಾಗಿದ್ದಾರೆ ಪ್ರಶಾಂತ್ ಕಿಶೋರ್. ಒಂದಿಷ್ಟು ಹಿಂಜರಿಯದೆ ವಿನಯದಿಂದಲೇ ಕೇಳಬೇಕಾಗಿದ್ದನ್ನೆಲ್ಲ ಕೇಳಿ ಪ್ರಶಾಂತ್ ಕಕ್ಕಾಬಿಕ್ಕಿಯಾಗುವಂತೆ ಮಾಡ್ಬಿಟ್ಟಿದ್ದಾರೆ ಕರಣ್ ಥಾಪರ್. ಇದರ ಬೆನ್ನಿಗೆ ಈಗ ಪ್ರಶಾಂತ್ ಕಿಶೋರ್ ಕುರಿತು ಅವರ ಈ ಹಿಂದಿನ ನಡೆಗಳು ಹಾಗೂ ಈಗ ಅವರ ಧೋರಣೆ ಬಗ್ಗೆ ಹಲವು ಪ್ರಶ್ನೆಗಳಿದ್ದಾವೆ. ಪ್ರಶಾಂತ್ ಕಿಶೋರ್ ಯಾವುದೇ ಸಿದ್ಧಾಂತವಿಲ್ಲದ, ಹಣ ಕೊಟ್ರೆ ಯಾವುದೇ ಪಕ್ಷದ ಪರ ಕೆಲಸ ಮಾಡಬಲ್ಲವರು ಅನ್ನುವಲ್ಲಿಂದ ಅವರು ಯಾವ ಪಕ್ಷಕ್ಕಾಗಿ ಕೆಲಸ ಮಾಡೋಕ್ ಒಪ್ಕೊಂಡ್ರು ಕೂಡ ಯಾವಾಗ್ಲೂ ಬಿಜೆಪಿಯ ಏಜೆಂಟ್ ರೀತಿನೇ ವರ್ತಿಸ್ತಾರೆ ಅನ್ನೋದು ಈಗ ಅವರ ವಿರುದ್ಧ ಕೇಳಿ ಬರ್ತಿರುವ ಆರೋಪ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಹಾಗೂ ಮೋದಿಗಾಗಿ ಚುನಾವಣಾ ರಣತಂತ್ರಗಾರನಾಗಿ ಯಶಸ್ಸು ಪಡೆದು ದೇಶಾದ್ಯಂತ ಚಿರಪರಿಚಿತರಾದವರು ಇದೇ ಪ್ರಶಾಂತ್ ಕಿಶೋರ್. ಆಮೇಲೆ ಅವರು ಬಿಜೆಪಿ ಪರವಾಗಿಯೂ ಅದರ ವಿರುದ್ಧ ಬೇರೆ ಪಕ್ಷಗಳ ಪರವಾಗಿಯೂ ಬೇರೆ ಬೇರೆ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ. ಕೆಲವೆಡೆ ಸಕ್ಸಸ್ ಆಗಿದ್ರೆ ಕೆಲವೆಡೆ ಮುಗ್ಗರಿಸಿದ್ದಾರೆ. ನರೇಂದ್ರ ಮೋದಿ ಪ್ರಧಾನಿಯಾದಾಗ ಪ್ರಶಾಂತ್ ಕಿಶೋರ್ಗೆ ಯಾವುದೇ ಒಳ್ಳೆಯ ಹುದ್ದೆ ಅಥವಾ ರಾಜ್ಯಸಭಾ ಸ್ಥಾನ ಸುಲಭವಾಗಿ ಸಿಗ್ತಾ ಇತ್ತು. ಆದ್ರೆ ಪ್ರಶಾಂತ್ ಕಿಶೋರ್ ಬೇಡಿಕೆ ಕೇಳಿ ಖುದ್ದು ಮೋದಿಯವರೇ ದಂಗಾಗಿ ಹೋದ್ರು ಅನ್ನೋ ವದಂತಿ ಇದೆ. ಇಡೀ ಪ್ರಧಾನಿ ಕಾರ್ಯಾಲಯವನ್ನೇ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂತಹ ಹುದ್ದೆ ಕೇಳಿದ್ರಿಂದ ಮೋದಿ ಹಾಗೂ amit shah ಇಬ್ಬರು ಅವರನ್ನ ದೂರ ಮಾಡಿಬಿಟ್ರು ಅಂತ ಸುದ್ದಿಯಾಗಿತ್ತು. ಒಂದೆರಡು ವರ್ಷಗಳ ಹಿಂದೆ ಪ್ರಶಾಂತ್ ಕಾಂಗ್ರೆಸ್ ಸೇರುವ ಬಗ್ಗೆ ಗಂಭೀರ ಚಿಂತನೆ ನಡೆಸಿದ್ರು. ಕಾಂಗ್ರೆಸ್ ಅನ್ನ ಪುನಶ್ಚೇತನಗೊಳಿಸಿ ಈ ಚುನಾವಣೆಗೆ ಸಜ್ಜುಗೊಳಿಸೋದು ಹೇಗೆ ಅಂತ ಅವರು ಗಾಂಧಿ ಕುಟುಂಬಕ್ಕೆ ಒಂದು ಪ್ರೆಸೆಂಟೇಶನ್ ಕೂಡ ಕೊಟ್ಟಿದ್ರು. ಆ ಪ್ರಯತ್ನಕ್ಕೆ ತಾನೇ ನೇತೃತ್ವ ವಹಿಸೋಕೆ ಅವರು ಸಜ್ಜಾಗಿದ್ರು. ಆದ್ರೆ ರಾಹುಲ್ ಗಾಂಧಿ ಅದನ್ನ ತಿರಸ್ಕರಿಸಿದ್ರು ಅನ್ನೋ ಮಾತಿದೆ. ಅದಕ್ಕೆ ಮುಖ್ಯ ಕಾರಣ ಪ್ರಶಾಂತ್ ಕಿಶೋರ್ ಇಡೀ ಪಕ್ಷದ ಉಸ್ತುವಾರಿಯನ್ನೇ ತನ್ನ ಕೈಗೆ ಕೊಡಬೇಕು ಅನ್ನುವಂತ ಷರತ್ ಇಟ್ಟಿದ್ದು ಅನ್ನೋ ಸುದ್ದಿಯಾಗಿತ್ತು. ರಾಹುಲ್ ನಿರ್ಧಾರವನ್ನ ಆಗ ಹಲವರು ಟೀಕಿಸಿದ್ರು. ಕಾಂಗ್ರೆಸ್ ಉದ್ಧಾರ ಆಗೋಕೆ ರಾಹುಲ್ ಬಿಡೋದಿಲ್ಲ, ಒಳ್ಳೆ ಅವಕಾಶ ಕಳ್ಕೊಂಡ್ರು ಅಂತೆಲ್ಲ ಮಾತು ಕೇಳ್ಬಂತು. ಆದ್ರೆ ಈಗ ಕಾಂಗ್ರೆಸ್ಗೆ ಸ್ವತಃ ರಾಹುಲ್ ಹೊಸ ರೂಪ ಕೊಟ್ಟಿದ್ದಾರೆ, ಹೊಸ ಉತ್ಸಾಹ ತುಂಬಿದ್ದಾರೆ, ಬಿಜೆಪಿಗೆ ಪ್ರಬಲ ಸವಾಲನ್ನು ಒಡ್ತಿದ್ದಾರೆ. ಈಗ ಎಲ್ರೂ ರಾಹುಲ್ ಒಬ್ಬ ಪ್ರಬುದ್ಧ ನಾಯಕ ಅಂತಾನೆ ಹೇಳ್ತಾರೆ. ಆದ್ರೆ ಅದೇ ಪ್ರಶಾಂತ್ ಕಿಶೋರ್ ಅವರ ಈಗಿನ ನಡೆ ನೋಡಿದ್ರೆ ರಾಹುಲ್ ರ ಅವತ್ತಿನ ನಿರ್ಧಾರವೇ ಸರಿ ಇತ್ತು, ಈ ಮನುಷ್ಯ ಎಲ್ಲಿದ್ರು ಒಳಗೊಳಗೆ ಬಿಜೆಪಿ ಪರವಾಗಿಯೇ ಇರ್ತಾರೆ ಅನ್ನೋ ಅಭಿಪ್ರಾಯ ವ್ಯಾಪಕವಾಗಿ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಸೇರುವ ಮುನ್ನ ಪ್ರಶಾಂತ್ ಬಿಹಾರದಲ್ಲಿ ಜೆಡಿಯು ಪಕ್ಷ ಸೇರಿದ್ರು. ಅವರನ್ನ ಪಕ್ಷದ ಉಪಾಧ್ಯಕ್ಷ ಕೂಡ ಮಾಡಲಾಗಿತ್ತು. ಆದ್ರೆ ಅಷ್ಟೇ ವೇಗವಾಗಿ ಬಿಹಾರ ಸಿಎಂ ನಿತೀಶ್ ಕುಮಾರ್ ಅವರು ಪ್ರಶಾಂತ್ ಅವರಿಂದ ಕಳಚ್ಕೊಂಡ್ರು. ರಾಜಕೀಯ ಹವಾಮಾನದ ನಿಪುಣ ನಿತೀಶ್ ಆಗಲೇ ಪ್ರಶಾಂತರ ಮಹತ್ವಾಕಾಂಕ್ಷೆ ನೋಡಿ ಎಚ್ಚರಿಕೆಯ ಹೆಜ್ಜೆ ಇಟ್ರು ಅಂತಾನೆ ವಿಶ್ಲೇಷಿಸಲಾಗಿತ್ತು. ಈಗ ಪ್ರಶಾಂತ್ ಕಿಶೋರ್ ಸ್ವತಃ ಸಾರ್ವಜನಿಕ ಜೀವನವನ್ನ ಪ್ರವೇಶ ಮಾಡಿದ್ದು ತಮ್ಮ ತವರು ರಾಜ್ಯ ಬಿಹಾರದಲ್ಲಿ ಜನಸುರಾಜ್ ಯಾತ್ರೆ ನಡೆಸಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆಗೆ ಜನಸುರಾಜ್ ಅನ್ನ ರಾಜಕೀಯ ಪಕ್ಷ ಮಾಡಿ ಸ್ಪರ್ಧೆಗಿಳಿಯೋದು ಅವರ ಉದ್ದೇಶ. ಅದಕ್ಕಾಗಿ ಈಗ ಅವರು ಬಿಹಾರದ ಉದ್ದಗಲಗಳಲ್ಲಿ ಯಾತ್ರೆ ಹೋಗ್ತಿದ್ದಾರೆ. ಅಲ್ಲಿ ಜೆಡಿಯು, ಆರ್ಜೆಡಿ ಸಹಿತ ಎಲ್ಲ ಪಕ್ಷಗಳನ್ನ, ಎಲ್ಲ ನಾಯಕರನ್ನ ಟೀಕಿಸ್ತಿದ್ದಾರೆ. ಎಲ್ಲರೂ ಸೇರಿ ದಶಕಗಳಿಂದ ಬಿಹಾರವನ್ನ ಹಿಂದುಳಿದ ರಾಜ್ಯವನ್ನಾಗಿಸಿದ್ದಾರೆ ಅಂತ ದೂರ್ತಿದ್ದಾರೆ. ಆದ್ರೆ ಅದೇ ಪ್ರಶಾಂತ್ ಕಿಶೋರ್ ಬಿಹಾರದಿಂದ ದಿಲ್ಲಿಗೆ ಬಂದ ಕೂಡಲೇ ಏನೇ ಮಾತಾಡಿದ್ರು ಕೊನೆಗೆ ಆಯೇಗಾತೋ ಮೋದಿ ಹಿ ಅನ್ನೋ ಅದೇ ಟಿವಿ ಚಾನೆಲ್ಗಳ ಸವಕಲು ಮಾತನ್ನೇ ಪುನರುಚ್ಚರಿಸ್ತಾರೆ. ಮೋದಿಯ ಹತ್ತು ವರ್ಷಗಳ ಆಡಳಿತದ ಬಳಿಕವೂ ದೇಶಾದ್ಯಂತ ಇಷ್ಟೆಲ್ಲ ಸಮಸ್ಯೆಗಳಿರುವಾಗ, ನಿರುದ್ಯೋಗ, ಬಡತನ, ಬೆಲೆ ಏರಿಕೆ ಈ ಪರಿ ಇರುವಾಗ್ಲೂ ಮೋದಿಗೆ ಜನ ಮತ್ತೆ ವೋಟ್ ಹಾಕ್ತಾರೆ, ಅವರಿಗೆ ಮುನ್ನೂರಕ್ಕೂ ಹೆಚ್ಚು ಸೀಟ್ ಬರುತ್ತೆ ಅನ್ನೋ ಪ್ರಶಾಂತ್ ಮಾತು ಹೆಚ್ಚಿನವರಿಗೆ ಜೀರ್ಣವಾಗ್ತಿಲ್ಲ. ಹಾಗಾಗಿ ಅವರು ಬಿಜೆಪಿಗೆ ಪರೋಕ್ಷವಾಗಿ ನೆರವಾಗ್ತಿದ್ದಾರೆ. ಆ ಪಕ್ಷ ಹಾಗೂ ಪ್ರಶಾಂತ್ ನಡುವೆ ಏನೋ ಒಂದು ಒಪ್ಪಂದವಾಗಿದೆ ಅಂತ ವಿಪಕ್ಷಗಳು, ಅದರ ಬೆಂಬಲಿಗರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಆರೋಪಿಸುತ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈಗ ಕರಣ್ ಥಾಪರ್ ಇಂಟರ್ವ್ಯೂನಲ್ಲಿ ಪ್ರಶಾಂತ್ ಸಂಯಮ ಕಳ್ಕೊಂಡು ನೇರ ನಿಷ್ಠುರ ಪ್ರಶ್ನೆಗೆ ತಮ್ಮಲ್ಲಿ ಉತ್ತರವಿಲ್ಲ ಅಂತ ಸಾಬೀತುಪಡಿಸಿದ್ದಾರೆ.